ಎಷ್ಟೋ ಸೌಲಭ್ಯಗಳ ಹಿಂದೆ ಕಣ್ಣಿಗೆ ಗೋಚರವಾಗದ ವಿಜ್ಞಾನಿಗಳ ಶ್ರಮ ಇದೆ. Shri Jagadguru Vagisha Panditaradhya padavi Mahavidyalaya ಹಾಗೂ snatakothara Kendra ಹರಿಹರದಲ್ಲಿ ಬೌದ್ಧಿಕ ಆಸ್ತಿಯ ಹಕ್ಕು ಎಂಬ ವಿಚಾರದ ಬಗ್ಗೆ ಒಂದು ದಿನದ ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣವನ್ನ ಹಮ್ಮಿಕೊಂಡಿದ್ದು, ಪ್ರೊಫೆಸರ್ ಕೆಬಿ ರಂಗಪ್ಪ, ನಿರ್ದೇಶಕರು, ಕಾಲೇಜು ಅಭಿವೃದ್ಧಿ ಮಂಡಳಿ, ದಾವಣಗೆರೆ ವಿಶ್ವವಿದ್ಯಾನಿಲಯ ಇವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಇಂದು ಸಮಾಜದಲ್ಲಿ ಎಲ್ಲಾ ಸೌಲಭ್ಯಗಳನ್ನ ಮತ್ತು ಸವಲತ್ತುಗಳನ್ನ ಎಲ್ಲರೂ ಅನುಭವಿಸ್ತಾ ಇದ್ದೀವಿ. ಆದ್ರೆ ಈ ಎಲ್ಲಾ ಸೌಲಭ್ಯ ಮತ್ತು ಸೌಕರ್ಯಗಳ ಹಿಂದೆ ಎಷ್ಟೋ ಸಾವಿರಾರು ನಮ್ಮ ಕಣ್ಣಿಗೆ ಗೋಚರವಾಗದ ವಿಜ್ಞಾನಿಗಳ ಶ್ರಮ ಇದೆ. ಸುಮಾರು 30 ವರ್ಷಗಳ ಹಿಂದೆ WTO ವ್ಯಾಪ್ತಿಯಲ್ಲಿ ಬೌದ್ಧಿಕ ಆಸ್ತಿ ಹಕ್ಕಿನ ಬಗ್ಗೆ ತುಂಬಾ ವಿಸ್ತಾರವಾಗಿ ಚರ್ಚೆ ಮಾಡಿ ಇಡೀ ಜಗತ್ತಿನಾದ್ಯಂತ ಈ ಬೌದ್ಧಿಕ ಆಸ್ತಿ ಹಕ್ಕನ್ನ ರಕ್ಷಣೆ ಮಾಡಬೇಕು, ರಕ್ಷಣೆ ಮಾಡೋದಕ್ಕೂ ಅದರದ್ದೇ ಆದ ನಿಯಮಗಳಿದೆ ಎಂಬ ಮಾತನ್ನ ತಿಳಿಸಿದ್ರು.
ರೆಡಿ ಮಾಡ್ತಾ ಹೋಗ್ತೀರಿ, ಒಂದು ಶೀರ್ಷಿಕೆನ ಒಂದು ಹೆಸರನ್ನ ಕೊಡ್ತಾ ಹೋಗ್ತೀರಿ, ಎಲ್ಲದನ್ನು ಕೂಡ ಒಂದು ರಿಜಿಸ್ಟರ್ ಮಾಡ್ತಾ ಹೋಗ್ಬೇಕು. ಆ ರಿಜಿಸ್ಟರ್ ಮಾಡ್ಕೊಂತ ಹೋದಾಗ ಯಾರು ಅದನ್ನ ಕಾಪಿ ಪೇಸ್ಟ್ ಮಾಡ್ಲಿಕ್ಕೆ ಸಾಧ್ಯವಾಗಲ್ಲ. ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ. Ponds, POND'S, Ponds, but POUND'S is ಏನದು ಡೂಪ್ಲಿಕೇಟ್. ಈ ತರ ಆಗಿ ಹಳ್ಳಿ ಜನಕ್ಕೆ ಮೋಸ ಮಾಡುವಂತ ಪ್ರಮೇಯನು ಕೂಡ ಇರ್ತಾ ಹೋಗ್ತದೆ. ಈ ರೀತಿಯಲ್ಲಿ ಇದಕ್ಕೆ ನಾವು ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಅಂತ ಕರಿತೇವೆ. ನಮ್ಮಲ್ಲಿರ್ತದ ಬೌದ್ಧಿಕವಾದ ಶಕ್ತಿನ ಅಥವಾ ವಿಕಸನಗಳನ್ನ ನಾವು ನಮ್ಮ ಸ್ವ ಇಚ್ಛೆಯಿಂದ ಕಂಡುಹಿಡಿದಿರ್ತಕ್ಕಂಥದ್ದನ್ನ ಒಂದು ರಿಜಿಸ್ಟರ್ ಮಾಡ್ಕೋಬೇಕು. ಅದು ಯಾರು ಕಾಪಿ ಮಾಡ್ಕೋಬಾರ್ದು. ಯಾಕಪ್ಪ ಅಂದ್ರೆ ಒಂದೊಂದಕ್ಕೆ ಒಂದೊಂದು ಮೌಲ್ಯಗಳಿದಾವೆ. ಯಾಕಪ್ಪ ಅಂದ್ರೆ ಆಯಾ ಪ್ರಾಂತ್ಯವಾರು ಬೆಳೆದಿರ್ತಕ್ಕಂಥ ಬೆಳೆಗಳು ಮತ್ತೆ ಎಲ್ಲೂ ಬೆಳೆಯುವುದಿಲ್ಲ ಅಂತ ಒಂದು ಏನು ಈ ಒಂದು ಪ್ರಕೃತಿ ನಮಗೆ ವರವಾಗಿ ಕೊಟ್ಟಿದೆ. ಉದಾಹರಣೆಗೆ ನಾವು ಸುಮಾರು ಹಲವಾರು ಸಲ ನಮ್ಮ ಕ್ಲಾಸಲ್ಲಿ ಕೂಡ ಹೇಳ್ತಾ ಹೋಗ್ತೇವೆ, ಜಿಯೋಲಜಿಕಲ್ ಇಂಡಿಕೇಟರ್ ಅಂತ ಕರಿತಾ ಹೋಗ್ತೇವೆ. ಅಲ್ಲೇ ಬೆಳೀತದೆ, ಮತ್ತೆ ಬೇರೆ ಎಲ್ಲೂ ಬೆಳೆಯೋದಿಲ್ಲ. ಎಕ್ಸಾಂಪಲ್ ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ.
ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಪ್ರಶಾಂತ್ ಆರ್ಟಿ ದುಗ್ಗತಿಮಠ ಮಾತನಾಡಿ, ಜಗತ್ತಿನ ತಂತ್ರಜ್ಞಾನ ಬದಲಾಗ್ತಿದೆ, ಇದರ ಸದುಪಯೋಗವನ್ನ ಪಡೆದು ಏಳಿಗೆಯನ್ನ ಹೊಂದಬೇಕು. ತಂತ್ರಜ್ಞಾನ ಜೀವನಕ್ಕೆ ಪೂರಕವಾಗಬೇಕೇ ಹೊರತು ಮಾರಕವಾಗಬಾರದು ಅಂತ ತಿಳಿಸಿದ್ರು.
On behalf of all of us to this inaugural session with big round of applause, welcome you, sir. Next, I would like to welcome the Honorable Secretary, SJP VV Peeta, Sri R.T. Prashant Duggatimath sir, for this inaugural session with big round of applause. I request Professor Siddhaya sir to welcome Prashant sir. Next, I would like to welcome Next, I would like to welcome the guest of honor, Professor K.B. Rangappa, Chairman, College Development Council and Professor, Department of Economics, Davangere University, to this inaugural session with big round of applause. I request Dr. Divakar sir to come on the stage and welcome.
ಜಗದ್ಗುರು ಪರಂಪರೆಗೆ ಅಣಿಮಣಿದು ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಸಂಸ್ಥೆಯ ಘನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಆರ್ ಟಿ ಪ್ರಶಾಂತ್ ಸರ್ ಅವರೇ ಮತ್ತು ನಿರ್ದೇಶಕರಾದಂಥ ಎನ್ ಎಂ ತಿಪ್ಪೇಸ್ವಾಮಿ ಸರ್ ಅವರೇ, ಮತ್ತು ಈ ದಿನ ನಿಮ್ಮೆಲ್ಲರಿಗೂ ಒಂದು ಉಪದೇಶಾಮೃತ ಅಂತ ಹೇಳಿದ್ರು ತಪ್ಪಾಗಲಾರದು, ಗೋಲ್ಡನ್ ವರ್ಡ್ಸ್ ಅಂತ ಹೇಳ್ತೀನಿ. ಅಂತಹ ಮಾತುಗಾರಿಕೆಯಿಂದ ಮಾತುಗಳನ್ನು ನಿಮ್ಗೆ ಹೇಳಿ ನಿಮ್ಮ ಕಣ್ತೆರೆಸಿದಂಥ ನಮ್ಮ ವಿಶ್ವವಿದ್ಯಾನಿಲಯದ ಸಿಡಿಸಿ ನಿರ್ದೇಶಕರಾದಂಥ ಶ್ರೀಯುತ ಗೌರವಾನ್ವಿತ ರಂಗಪ್ಪ ಸರ್ ಅವರೇ, ಮತ್ತು ಈ ದಿನ ಮತ್ತಷ್ಟು ಐಪಿಆರ್ ಬಗ್ಗೆ ನಿಮಗೆ ಟೆಕ್ನಿಕಲ್ ಸೆಷನ್ಗೆ ಆಗಮಿಸಿದಂತ, ದೂರದಿಂದ ಆಗಮಿಸಿದಂತ ಸಂತೋಷ್ ಪ್ರಭು ಸರ್ ಅವರೇ, ಮತ್ತು ಇಲ್ಲಿಯೇ ನಮ್ಮ ಪಕ್ಕದಲ್ಲೇ ಇರುವಂತಹ ಖ್ಯಾತ ಅವರು, ಅವರ ಅಚೀವ್ಮೆಂಟ್ಸ್ ಹೇಳಲಿಕ್ಕೆ ದಿನ ಸಾಲದು ಅಂತ ನಾನು ಹೇಳ್ತೀನಿ. ಏರ್ ಫೋರ್ಸ್ ಅಲ್ಲಿ ಕೆಲಸ ಮಾಡಿ ಬಂದಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ ಅವರ ಒಂದು ಸ್ಪೀಕರ್ ಆಗಿ ವರ್ಕ್ ಮಾಡಿದ್ರಂತಹ ನಮ್ಮ ಅವರನ್ನ ಇವತ್ತು ನಾವು ಪಡೆದಿರೋದು ನಿಜವಾಗ್ಲೂ ನಮಗೆ ಸೌಭಾಗ್ಯ ಅಂತ ಹೇಳಿ ಅನ್ಸುತ್ತೆ. ಅಂತಹ ನಾಗಲಿಂಗಪ್ಪ ಸರ್ ಅವರೇ ಮತ್ತು ಐಕ್ಯೂಎಸಿ ಕೋಆರ್ಡಿನೇಟರ್ ಆದಂತಹ ವೀರೇಶ್ ಅವರೇ ಮತ್ತು ಈ ಒಂದು ಕಾರ್ಯಕ್ರಮದ ಸಂಯೋಜಕರಾದಂಥ ಎಸ್ಆರ್ಡಿ HRD ಸೆಲ್ನ ಸಂಯೋಜಕರಾದಂಥ
ಮಧ್ಯಾಹ್ನ ಮೊದಲನೇ ವಿಭಾಗದಲ್ಲಿ ಡಾಕ್ಟರ್ ಸಂತೋಷ ಪ್ರಭು, ಸಹಾಯಕ ಪ್ರಾಧ್ಯಾಪಕರು, ಎಸ್ಡಿಎಂ ಲಾ ಕಾಲೇಜ್, ಮಂಗಳೂರು ಇವರು ಅಭ್ಯಾಸ ಮತ್ತು ನಿರ್ವಹಣೆ ಬಗ್ಗೆ ತುಂಬಾ ವಿಸ್ತಾರವಾಗಿ ವಿಚಾರವನ್ನು ಮಂಡಿಸಿದ್ರು. ಎರಡನೇ ವಿಭಾಗದಲ್ಲಿ ಡಾಕ್ಟರ್ ನಾಗಲಿಂಗಪ್ಪ ಜಿ, ನಿರ್ದೇಶಕರು, ಜಿಎಂ ವಿಶ್ವವಿದ್ಯಾಲಯ, ದಾವಣಗೆರೆ ಇವರು ಭಾರತೀಯ ಸನ್ನಿವೇಶದಲ್ಲಿ ಬೌದ್ಧಿಕ ಆಸ್ತಿಯ ಹಕ್ಕುಗಳು ಎಂಬ ವಿಚಾರವನ್ನ ಅದ್ಭುತವಾಗಿ ಮಂಡಿಸಿದ್ರು. ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿ ವಹಿಸಿರುವ ಶ್ರೀ ಡಿಎಂ ಹಾಲಸ್ವಾಮಿ, ಉಪಾಧ್ಯಕ್ಷರು ಮತ್ತು ಶ್ರೀ ಆರ್ಟಿ ಪ್ರಶಾಂತ್ ದುಗ್ಗತಿ ಮಠ, ಕಾರ್ಯದರ್ಶಿಗಳು, ಎಸ್ಜೆವಿವಿ ಪೀಠ, ಹರಿಹರ, ವಿಶೇಷ ಉಪಸ್ಥಿತಿಯಲ್ಲಿ ಶ್ರೀ ಎನ್ಎಂ ತಿಪ್ಪೇಸ್ವಾಮಿ ಮತ್ತು ಡಾಕ್ಟರ್ ಎನ್ಎಚ್ ಶಿವಗಂಗಮ್ಮ, ಪ್ರಾಂಶುಪಾಲರು, ಎನ್ಜೆವಿಪಿ ಮಹಾವಿದ್ಯಾಲಯ, Doctor Veeranna B Shettar, Professor Bharamappa T, Professor Vishal Benchalli, Doctor Divakara ST, Doctor Rashmi GH, Doctor Priyanka YB, Professor Sankeerna PB ಮತ್ತು ಮುಬಾಶೀರಾ ಬಾನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಪ್ರಥಮದಲ್ಲಿ ಶ್ರೀಶೈಲ ಗುರು ಪರಂಪರೆಗೆ ನಮಸ್ಕರಿಸಿ,
ಮೇಡಮ್, ಇದನ್ನ ವಿಡಿಯೋ ಮಾಡಿ ನಾನು ಬರ್ಕೋತೀನಿ ಸ್ವಲ್ಪ.
ನಮ್ಮ ಪದವಿ ಕಾಲೇಜಿನ ವತಿಯಿಂದ, ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಸೆಲ್ ವತಿಯಿಂದ ಇವತ್ತು ಒಂದು ದಿನದ ರಾಷ್ಟ್ರಮಟ್ಟದ ವಿಚಾರ ಸಂಕಿರಣವನ್ನ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಎಂಬ ವಿಷಯ ಮೇಲೆ ನಾವಿವಾಗ ಪ್ರಾರಂಭ ಮಾಡಿದ್ದೇವೆ.
ಸರಿ, ಹಂಗೆ ಇಟ್ಕೊಳ್ಳಿ.
ಈ ಇನಾಗ್ರಲ್ ಫಂಕ್ಷನಿನ ಗೌರವ ಉಪಸ್ಥಿತಿರ್ತಕ್ಕಂಥ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ RT Prashant Gudrajimath sir ಅವರೇ, ಡೈರೆಕ್ಟರ್ ಆದಂಥ NM Thippeswamy sir ಅವರೇ, ಈ ಒಂದು ರಾಷ್ಟ್ರಮಟ್ಟದ ವಿಚಾರ ಸಂಕಿರಣವನ್ನು ಉದ್ಘಾಟನೆಗೆ ಆಗಮಿಸಿದ ನಮ್ಮ ದಾವಣಗೆರೆ ವಿಶ್ವವಿದ್ಯಾಲಯದ CDCಯ ಡೈರೆಕ್ಟರ್ ಆದಂಥ ಪ್ರೊಫೆಸರ್ ರಂಗಪ್ಪ ಸರ್ ಅವರೇ, ನಮ್ಮ ಪ್ರಾಂಶುಪಾಲರಾದಂಥ NS Shivagangappa madam ಅವರೇ ಹಾಗೂ ಸಂಪನ್ಮೂಲ ವ್ಯಕ್ತಿಗಂತ ಡಾಕ್ಟರ್ ಸಂತೋಷ್ ಪ್ರಭು ಸರ್ ಅವರೇ ಮತ್ತು HRD ಸೆಲ್ಲಿನ ಭರ್ಮಪ್ಪ ಸರ್ ಅವರೇ, ಯಾವತ್ತೂ ಬೇರೆ ಕಾಲೇಜಿಂದ ಆಗಮಿಸಿದಂಥ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಅತಿಥಿ ಉಪನ್ಯಾಸಕರೇ ಹಾಗೂ ನನ್ನ ಎಲ್ಲ ಪ್ರಾಧ್ಯಾಪಕ ಮಿತ್ರರೇ ಮತ್ತು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳೇ, ಪ್ರಸ್ತುತ ದಿನಮಾನಗಳಲ್ಲಿ ನಾವು ಏನಾದರೂ ಒಂದು ಕಂಡುಹಿಡಿಬೇಕು ಅಂದ್ರೆ ಅದಕ್ಕೆ ಒಂದು ಗೌರವ ಸಿಗ್ಬೇಕು. ಕೆಲಸ ಮಾಡೋರು ಒಬ್ರು ಇರ್ತಾರೆ, ಹೆಸರು ತಗೊಳೋರು ಮತ್ತೊಬ್ರು ಇರ್ತಾ ಹೋಗ್ತಾರೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಭಾರತ ದೇಶದಲ್ಲಿ ನಾವು ಎದುರಿಸ್ತಾ ಇದ್ದೇವೆ. ಹಲವಾರು ಗುಡ್ಡಗಾಡು ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಈ ಟ್ರೈಬಲ್ ಪೀಪಲ್ಸ್ ಮುಖಾಂತರ ಹಲವಾರು ವಿಶ್ವವಿದ್ಯಾನಿಲಯದ ಸ್ಕಾಲರ್ಸ್ಗಳು, ಸೈಂಟಿಸ್ಟ್ಗಳು ತಮ್ಮದೇ ಆಗಿರ್ತಕ್ಕಂಥ ವಿವೇಚನೆಯಲ್ಲಿ ಅವು ಗುಡ್ಡಗಾಡು ಪ್ರದೇಶದಲ್ಲಿ ಇರ್ತಕ್ಕಂಥ ಜನರ ಸಂಪರ್ಕ ಮಾಡಿ ಅವರಲ್ಲಿ ಇರ್ತಕ್ಕಂಥ ಜ್ಞಾನವನ್ನ, ವಿಜ್ಞಾನ, ಜ್ಞಾನದಿಂದ ವಿಜ್ಞಾನ, research, everything is present in this earth, but you have to search. ಅದಕ್ಕೆ ರಿಸರ್ಚ್ ಅಂತ ಹೇಳ್ತೇವೆ ಹೊರತು ಸರ್ಚ್ ಅಂತ ನಾವು ಎಂದೂ ಹೇಳಲ್ಲ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಸರ್ಪಗಂಧ ಬಂತು ಈ ಜಗತ್ತಿಗೆ. ಗುಡ್ಡಗಾಡು ಪ್ರದೇಶದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಪ್ರತಿನಿತ್ಯ ಬೇಟೆಗೆ ಹೋಗ್ತಾ ಇರ್ತಾನೆ. ಹಾವು ಮುಂಗ್ಸಿ best friends, you people are well known. ಆ ಹಾವು ಮುಂಗ್ಸಿ ವೆರಿ ಸ್ಟ್ರಾಂಗ್ ಅಪೋನೆಂಟ್ಸ್. ಹಾವು ಮುಂಗ್ಸಿಗೆ ಕಡಿತತೆ. ಆ ಮುಂಗ್ಸಿ ಹೋಗ್ಬಿಟ್ಟು ಒಂದು ಸಸ್ಯಕ್ಕೆ ಉಜ್ತಾ ಹೋಗ್ತತೆ ತನ್ನ ಮೈನ. ಮತ್ತೆ ಅದೇ ಹಾವು ಮುಂಗ್ಸಿ ಮತ್ತೆ ರಿಪೀಟೆಡ್ ಆಗಿ ರಿಪೀಟೆಡ್ ಆಗಿ ಕಚ್ತಾ ಹೋಗ್ತತೆ, ಮುಂಗ್ಸಿ ಹಿಂಗಾಗ್ತಾ ಹೋಗ್ತತೆ. ಅದನ್ನ ಅಬ್ಸರ್ವ್ ಮಾಡ್ತಕ್ಕಂಥ ಒಬ್ಬ ಟ್ರೈಬಲ್ ಪೀಪಲ್, ಗುಡ್ಡಗಾಡು ಪ್ರದೇಶ ವ್ಯಕ್ತಿ, ಅವರ ವ್ಯಾಪ್ತಿಗೆ ಬರ್ತಕ್ಕಂಥ ಒಬ್ಬ ಮನುಷ್ಯಗೆ ಅದು ಹಾವು ಕಚ್ತಾ ಹೋಗ್ತದೆ. ಆ ವ್ಯಕ್ತಿ ಹೋಗ್ಬಿಟ್ಟು ಆ ಒಂದು ಮುಂಗ್ಸಿ ಯಾವೊಂದು ಸಸ್ಯಕ್ಕೆ ಬೆನ್ನು ಉಜ್ತಾ ಹೋಯ್ತಲ್ಲ, ಆ ಒಂದು ಸಸ್ಯನ ತಗೊಂಡ್ಬಿಟ್ಟು ಅದನ್ನ ಅರಿದ್ಬಿಟ್ಟು ಅದಕ್ಕೆ ಹಚ್ತಾ ಹೋಗ್ತಾನೆ. ಅಲ್ಲಿ ಹಾವು ಕಡಿತದ ವಿಷ ಇರೋದು ಡ್ರಾಪ್ ಆಗ್ತತೆ, ಆರಾಮಾಗ್ತಾನೆ. ಅದಕ್ಕೊಂದು ಹೆಸರು ಕೊಡ್ತಾ ಹೋದ್ರು ಸರ್ಪ.
ಪ್ರಥಮದಲ್ಲಿ ಶ್ರೀಶೈಲ ಗುರುಪೀಠದ ಗುರು ಪರಂಪರೆಗೆ ನಮಿಸುತ್ತಾ, ಲಿಂಗೈಕ್ಯ ವಾಗೀಶ ಪಂಡಿತಾರಾಧ್ಯರು ಮತ್ತು ಉಮಾಪತಿ ಪಂಡಿತಾರಾಧ್ಯ ಜಗದ್ಗುರುಗಳನ್ನ ಸ್ಮರಿಸಿ, ಪ್ರಸ್ತುತ ಸಂಸ್ಥೆಯ ಅಧ್ಯಕ್ಷರಾದಂಥ ಪೂಜ್ಯ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಯವರನ್ನ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ನಮ್ಮ HVP ಪದವಿ ಮಹಾವಿದ್ಯಾಲಯದ IQAC ಅಡಿಯಲ್ಲಿ ಇವತ್ತು ಒಂದು ರಾಷ್ಟ್ರಮಟ್ಟದ IPR seminar ಅನ್ನ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರ್ತಕ್ಕಂಥ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ನಿರ್ದೇಶಕರಾದಂಥ ಶ್ರೀ NM Thippeswamy ಅವರೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಶಿವಗಂಗಮ್ಮನವರೇ ಮತ್ತು ಇದುವರೆಗೂ ಸುದೀರ್ಘವಾಗಿ ಮಾತನಾಡತಕ್ಕಂಥ ನಮ್ಮ ದಾವಣಗೆರೆ ವಿಶ್ವವಿದ್ಯಾಲಯದ ಕಾಲೇಜು ಅಭಿವೃದ್ಧಿ ಸಮಿತಿಯ ಕೌನ್ಸಿಲ್ ನಿರ್ದೇಶಕರಾದಂಥ ಶ್ರೀಯುತ ಪ್ರೊಫೆಸರ್ KB ರಂಗಪ್ಪನವರೇ ಹಾಗೂ ದೂರದ ಮಂಗಳೂರಿಂದ ಇವತ್ತೊಂದು ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದಂಥ ನಮ್ಮ ಡಾಕ್ಟರ್ ಸಂತೋಷ್ ಪ್ರಭು ಅವರೇ ಮತ್ತು ನಮ್ಮ GMIT ಕಾಲೇಜಿನ ನಾಗೇಂದ್ರಪ್ಪ ಸರ್ ಅವರೇ. ನಾ ಹೇಳ್ಬೇಕಾದ್ರೆ ಕರೆಂಟ್ ಹೋಯ್ತು ಸರ್. ನಾನು ಇಬ್ರು ನನಗೆ ಫುಲ್ ಬರ್ತದೆ ರಾಷ್ಟ್ರಗೀತೆ ನಾಡಗೀತೆ ನಮಗೆ ಒಂದು ತಕ್ಕ ಮಟ್ಟಕ್ಕೆ ನಮಗೆ ಬರ್ತದೆ. ಕಂಟಿನ್ಯೂ ಆಗಿ ನಾವೆಲ್ಲರೂ ಹೇಳ್ತಾರ ಅಂತ ತಿಳ್ಕೊಂಡಿದ್ವಿ, ಯಾರು ಹೇಳಿಲ್ಲ. ಮತ್ತೆ ರಿಪೀಟ್ ಆಗಿ ಟೇಪ್ ಆನ್ ಮಾಡಿದ್ರೆ ನಾವು ಧ್ವನಿಗೂಡಿಸ್ಬೇಕಂತ ಸಂದರ್ಭ ಬಂದಿದೆ. ಮೊದಲು ನಮ್ಮ ತಲೆಯಲ್ಲಿ ಮೂಲಭೂತ ಇವು ರಾಷ್ಟ್ರಗೀತೆ, ನಾಡಗೀತೆ, ಇವು ಮೊಬೈಲು ಇವೆಲ್ಲ ಆರ್ಟಿಫಿಷಿಯಲ್. ಕರೆಂಟ್ ಹೋದ್ರೆ ಎಲ್ಲವೂ ಸ್ವಿಚ್ ಆಫ್ ಆಗ್ತಾವು. ನಾವು ಕೊನೆ ತನಕ ಜೀವನದಲ್ಲಿ ನೆನಪಿಡ್ಕೋಬೇಕಂತ ಇಂಥ ಒಂದು ಅಮೂಲ್ಯ ರಾಷ್ಟ್ರ ಮತ್ತು ನಾಡಗೀತೆಗಳನ್ನ ಮತ್ತು ನಮಗೆ ಸಂವಿಧಾನ ಕೊಟ್ಟಂತ ಗೀತೆಗಳನ್ನ ನಾವು.
They are not posing fair competition, it is unfair competition. ನೀವು ಒಂದು ಟೆಕ್ನಾಲಜಿಯನ್ನ ಮಾಡಿದ್ರೆ, ಈಗ ತೋರಿಸಿದಂತಹ ಮೊಬೈಲ್ ಫೋನ್ ಏನಿದೆ, ಆಪಲ್ ಅವರು ಮಾಡಿದಂತಹ ಮೊಬೈಲ್ ಅನ್ನ ಡೂಪ್ಲಿಕೇಟ್ ಮಾಡಿ 10 ಇದೇ ತರದ ಡಿಸೈನ್, ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡ್ತದೆ ಐಫೋನ್ ಅಂತ. ಆದ್ರೆ ಐಫೋನ್ ಅಲ್ಲ, ಇದು ಡೂಪ್ಲಿಕೇಟ್, ಕೌಂಟರ್ ಫಿಟ್ ಅಂತ ಹೇಳ್ತೇವೆ. ಸೊ ಒರಿಜಿನಲ್ ಡಿಸೈನ್ ಮಾಡಿದವನಿಗೆ ಏನು ಪ್ರೊಟೆಕ್ಷನ್ ಇಲ್ವಾ? ಆಗ ತಾನೇ ಹೇಳ್ತಾ ಇದ್ರು, ಎಷ್ಟೋ ವರ್ಷಾನ್ಗಟ್ಲೆ ಸಂಶೋಧನೆ ಮಾಡಬೇಕು ಅಂತಾದ್ರೆ, ಪೇಟೆಂಟ್ ಅನ್ನ ಪಡ್ಕೊಳ್ಬೇಕು ಅಂತಾದ್ರೆ, it is not happening overnight. There are series of trial and error. ಲ್ಯಾಬೊರೇಟರಿಯಲ್ಲಿ ತುಂಬಾ ಸಂಶೋಧನೆ, ನೀವೆಲ್ಲ ಏನು ಐಡಿಯಾ ಇಟ್ಕೊಂಡು ಸಂಶೋಧನೆಗೆ ಹೊರಡ್ತೀರಿ.
ವಾಯ್ಸ್ ಆಫ್ ಅಪ್ಪು ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.